ಮಂಡ್ಯ ಜಿಲ್ಲೆಯ ಅಂಬೇಡ್ಕರ್ ಕಾರವಾನ್ ಪತ್ರಿಕೆಯು ಪ್ರಾರಂಭಗೊಂಡ 10 ವರ್ಷಗಳು ಕಳೆದಿರುವುದನ್ನು ಸಂಭ್ರಮಿಸುವಂತಹ ಹಿನ್ನೆಲೆ ದಶಮಾನೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ 10ರಂದು ಬೆಳಗ್ಗೆ 10:30ಕ್ಕೆ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಪತ್ರಿಕೆ ಸಂಪಾದಕ ಡಾಕ್ಟರ್ ಯಮದೂರು ಸಿದ್ದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪತ್ರಿಕೆಯು ಶೋಷಿತರ ಆಶಾಕಿರಣವಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ನಿರ್ವಹಿಸ್ತಾ ಇದ್ದು, ದೇಶಾದ್ಯಂತ ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯಲ್ಲಿ ಪ್ರಕಟಗೊಳ್ತಾ ಇದೆ ಎಂದರು. ಡಾಕ್ಟರ್ ಕಲ್ಯಾಣಸಿರಿ ಬಂತೇಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಉದ್ಘಾಟಿಸುವರು. ಪತ್ರಿಕೆ ಸಂಪಾದಕ ಡಾಕ್ಟರ್ ಯಮದೂರು ಸಿದ್ದರಾಜು ಅಧ್ಯಕ್ಷತೆ ವಹಿಸುವರು. ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯಾನಂದ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವರು. ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ಎಚ್ಎಸ್ ಮುದ್ದೇಗೌಡ ವಿಚಾರದ ಕುರಿತು ಮಾತನಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ವಾರ್ತಾಧಿಕಾರಿ ಎಚ್ಎಸ್ ನಿರ್ಮಲಾ, ರೈತ ನಾಯಕಿ ಸುನಂದಾ ಜಯರಾಮ್, ಪತ್ರಿಕೆಯ ಸುದ್ದಿ ಸಂಪಾದಕ ಸಾಹಿತಿ ಪುರಿಗಾಲಿ ಮರಡೇಶಮೂರ್ತಿ ಪಾಲ್ಗೊಳ್ಳುವರು ಅಂತ ಹೇಳಿದರು. ಇದೇ ವೇಳೆ ಜಿಲ್ಲೆಯ 7 ತಾಲೂಕಿನ ಪತ್ರಿಕೆಯ ವರದಿಗಾರರಿಗೆ ಅಭಿನಂದಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪತ್ರಿಕೆಯ ಆಶಯವನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂತಹ ನಿಟ್ಟಿನಲ್ಲಿ ದಶಮಾನೋತ್ಸವದ ಹಿನ್ನೆಲೆ ಚಾಮರಾಜನಗರದಲ್ಲಿ ಅಭಿಯಾನ ಆರಂಭಿಸಿದ್ದು, ಮಂಡ್ಯದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಜಾಗೃತಿ ಮೂಡಿಸಿ ಮೈಸೂರಿನಲ್ಲಿಯೂ ಅಭಿಯಾನ ಕಾರ್ಯಕ್ರಮ ನಡೆಸಲಾಗುತ್ತೆ ಎಂದರು.
ಅಂಬೇಡ್ಕರ್ ಕಾರವಾನ್ ದ್ವಿಭಾಷಾ ಮಾಸ ಪತ್ರಿಕೆಯ ದಶಮಾನೋತ್ಸವದ ಕಾರ್ಯಕ್ರಮವನ್ನು ಬರುವ 10/4/2025ರಂದು ಕರ್ನಾಟಕ ಸಂಘದ ಶಂಕರೇಗೌಡ ಭವನದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ನಮ್ಮ ಅಂಬೇಡ್ಕರ್ ಕಾರವಾನ್ ದ್ವಿಭಾಷಾ ಮಾಸಪತ್ರಿಕೆ ಪ್ರಾರಂಭ ಆಗಿ 10 ವರ್ಷಗಳು ತುಂಬಿದೆ. ಇದೇ ನಮ್ಮ ಮಂಡ್ಯ ಜಿಲ್ಲೆಯ ರೈತ ಸಭಾಂಗಣದಲ್ಲಿ ಡಿಸೆಂಬರ್ 6, 2014ರಂದು ಪ್ರಾರಂಭ ಆದದ್ದಿದು. ಈ ಒಂದು ಮಾಸಪತ್ರಿಕೆ ಎರಡು ಭಾಷೆಯಲ್ಲಿ ಬರ್ತಾಯಿದೆ, ಒಂದು ಇಂಗ್ಲೀಷು ಮತ್ತು ಒಂದು ಕನ್ನಡ. ಇಂಗ್ಲೀಷ್ ಭಾಷೆ ನಾವು ಬಳಸ್ತಾ ಇರೋದ್ರಿಂದ ಇದು ಥ್ರೂಔಟ್ ಇಂಡಿಯಾ ಹೋಗ್ತಾಯಿದೆ. ಡೆಲ್ಲಿಗೆ ಹೋಗ್ತದೆ, ಬಾಂಬೆಗೆ ಹೋಗ್ತದೆ, ಮದ್ರಾಸ್ಗೆ ಹೋಗ್ತದೆ. ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ಇದು ಚಂದಾದಾರರು ಯಾರಾಗಿದ್ದಾರೆ ಅವ್ರಿಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಡೆಲ್ಲಿಯ ಕರ್ನಾಟಕ ಭವನ 1, 2, 3, 4 ಭವನಗಳಿಗೂ ಕೂಡ ಇದು ಹೋಗ್ತದೆ. ಮತ್ತು ಚಂದಾದಾರರಿಂದ ನಮಗೆ ಒಳ್ಳೆಯ ಪ್ರಶಂಸೆಯೂ ಕೂಡ ಬಂದಿದೆ. ಅಂದರೆ ಏನು ಈ ಮಾಸಪತ್ರಿಕೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಬರ್ತಾಯಿದೆ, ಇದನ್ನು ಮುಂದುವರಿಸಿ ಅಂತ ಹೇಳಿ ನಾವು ಫೆಬ್ರವರಿ 3ನೇ ತಾರೀಕು ನಮ್ಮ ಕರ್ನಾಟಕದ ಗಡಿ ಜಿಲ್ಲೆಯಾದಂಥ ಚಾಮರಾಜನಗರದಲ್ಲಿ ಪ್ರಥಮ ದಶಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡಿದೆವು. ಅಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಈ ಮಂಡ್ಯದಲ್ಲಿ ಎರಡನೇ ಕಾರ್ಯಕ್ರಮ ಎರಡನೇ ಕಾರ್ಯಕ್ರಮ ಕೂಡ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಿಮ್ಮಲ್ಲಿ ನಾನು ಮನವಿಯನ್ನು ನಿಮ್ಮ ಮೂಲಕ ಮಾಡ್ಕೊಳ್ತಾ, ಮತ್ತು ಮೂರನೇದನ್ನ ನಾವು ಮೈಸೂರು ಜಿಲ್ಲೆಯಲ್ಲಿ ಮಾಡ್ತಾಯಿದ್ದೀವಿ. ಅದೇ ರೀತಿ ನಾಲ್ಕನೇದು ಹಾಸನ ಜಿಲ್ಲೆಯಲ್ಲಿ ಕೂಡ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳು ಹಾಗೂ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕುಮಾರರವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ಕೊಂಡು ಪೂಜ್ಯ ಕಲ್ಯಾಣಸಿರಿ ಬಂತೇಜಿಯವರು ಮೈಸೂರು ವಿಶ್ವಮೈತ್ರಿ ಬುದ್ಧವಿಹಾರ ಮೈಸೂರು ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಿಕ್ಕೆ PS ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ KS Vijayanand ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಅಂಬೇಡ್ಕರ್ ಅವರನ್ನ ಕುರಿತು ಭಾಷಣ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥ ಡಾಕ್ಟರ್ ಮುದ್ದೇಗೌಡರು, ವಿಶ್ರಾಂತ ಪ್ರಾಧ್ಯಾಪಕರು ಮಂಡ್ಯ ಅವರು ಕೂಡ ಬರ್ತಾಯಿದ್ದಾರೆ. ಮತ್ತು ರೈತ ನಾಯಕಿ ಸುನಂದ ಜಯರಾಮ್ ಅವರು ಕೂಡ ಬರ್ತಾಯಿದ್ದಾರೆ. ಮತ್ತು ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ನಿರ್ಮಲಾ ಅವರು ಕೂಡ ಬರ್ತಾಯಿದ್ದಾರೆ. ಮತ್ತು ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಸ್ನೇಹಿತರಾದಂಥ PM Maradesha ಮೂರ್ತಿಯವರು ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಇದು ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಪ್ರಾರಂಭ ಮಾಡೋಣ ಅಂಥೇಳಿ ಈಗಾಗಲೇ ನಾವು ನಮ್ಮ ಸಂಪಾದಕ ಮಂಡಳಿ ಏನಿದೆ ಅದು ತೀರ್ಮಾನ ಮಾಡಿದೆ.
ಸುದ್ದಿಗೋಷ್ಠಿಯಲ್ಲಿ ಪತ್ರಿಕೆಯ ಸುದ್ದಿ ಸಂಪಾದಕ ಪೂರಿಗಾಲಿ ಮರಡೇಶಮೂರ್ತಿ, ಬಸವರಾಜ ಶಿವಲಿಂಗಯ್ಯ, ಸ್ವಾಮಿ ವಿವೇಕಾನಂದ ಹಾಜರಿದ್ದರು.